ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ತಡ ಮಾಡದೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಲಾಸ್ಟ್ ವ್ಲಾಗಲ್ಲಿ ಕಾಳು ಮೆಣಸಿನ ಬಳ್ಳಿಗಳಿಗೆ ಕೊಳೆ ರೋಗ ಬಂದಿರೋದಕ್ಕೆ ಎಮ್ ಆ್ಯಂಡ್ ಎಮ್ ಅಂದರೆ ಮೆಟಲಕ್ಸೈಲ್ ಹಾಗೆಯೇ ಮ್ಯಾಂಕೋಜೆಬ್ ಇರೋ ಒಂದು ಸ್ಪ್ರೇಯನ್ನು ಕೊಡೋದು ಅಂತ ಇನ್ಫಾರ್ಮೇಷನನ್ನು ಶೇರ್ ಮಾಡಿದೆ. ಅಷ್ಟರಲ್ಲಿ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ಆ ದಿನ ಸ್ಪ್ರೇಯನ್ನು ಶುರುನೇ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಬೆಳಗಿಂದ ವಾತಾವರಣ ಚೆನ್ನಾಗಿದೆ. ಇವಾಗ ಒಂದು ಹನ್ನೊಂದು ಗಂಟೆ ಆಯಿತು. ಬೆಳಗಿಂದ ಒಂದು ಮಳೆ ಕೂಡ ಬಂದಿಲ್ಲ. ಬಳ್ಳಿಗಳು ಚೆನ್ನಾಗಿ ಒಣಗಿದೆ. ಅದಕ್ಕೋಸ್ಕರ ಇವಾಗ ಸ್ಪ್ರೇಯನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ನೂರು ಲೀಟರ್ನ ಬ್ಯಾರಲಲ್ಲಿ ಔಷಧಿಯನ್ನು ತಯಾರು ಮಾಡಿ ಸ್ಪ್ರೇ ಮಾಡಬೇಕು. ಈ ಶಿಲೀಂಧ್ರ ನಾಶಕವನ್ನು ಎಷ್ಟು ಹಾಕಬೇಕು, ಏನು ಕತೆ, ಪ್ರತಿಯೊಂದನ್ನು ಕೂಡ ಈ ಬ್ಲಾಗಲ್ಲಿ ನೋಡೋಣ. ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಸಮಾಚಾರವನ್ನು ತಿಳಿಯೋಣ.
ಬ್ಯಾಟ್ರಿ ಪಂಪ್ ಹಾಗೆಯೇ ನೂರು ಲೀಟರ್ ಬ್ಯಾರೆಲ್ನಲ್ಲಿ ನೀರನ್ನು ಕೂಡ ತುಂಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಮೆಟಲಕ್ಸೈಲ್ ಹಾಗೆಯೇ ಮ್ಯಾಂಕೋಸೆಬ್ ಇರೋ ಎಮ್ ಆ್ಯಂಡ್ ಎಮ್ ಅನ್ನೋ ಒಂದು ಶಿಲೀಂಧ್ರನಾಶಕವನ್ನು ನೂರು ಲೀಟರ್ನ ಬ್ಯಾರೆಲ್ಗೆ ನೂರ ಇಪ್ಪತ್ತೈದು ಗ್ರಾಮ್ ಆಗುವಷ್ಟು ಮಿಕ್ಸ್ ಮಾಡಿ ಇವಾಗ ಸ್ಪ್ರೇ ಮಾಡೋದಕ್ಕೆ ತಯಾರಿ ಮಾಡ್ತಾ ಇರೋದು. ಜಾಸ್ತಿಯಾಗಿ ಕೊಳೆ ರೋಗದಿಂದ ಎಫೆಕ್ಟ್ ಆಗಿರೋ ಬಳ್ಳಿಗಳಿಗೆ ಸ್ಪ್ರೇ ಮಾಡ್ತಾ ಇರೋದು. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಬಿಸಿಲಿದೆ ಇವತ್ತು. ಹಾಗೆಯೇ ನೋಡಿ, ಇಲ್ಲಿ ಸಿವಿಯಾರಿಟಿ ಯಾವ ಲೆವೆಲ್ಗೆ ಇದೆ ಅಂತ ತೋರಿಸೋದಕ್ಕೆ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ಬಳ್ಳಿಗೆ ಕೊಳೆ ರೋಗದ ಅಟ್ಯಾಕ್ ಆಗಿತ್ತು. ಅದಕ್ಕೋಸ್ಕರ ನೋಡಿ, ಒಂದೇ ಒಂದು ಕಾಳು ಮೆಣಸಿನ ಗರೆಗಳು ಕಾಣಿಸ್ತಾ ಇಲ್ಲ, ಎಲ್ಲನೂ ಬಿದ್ದೋಗಿದೆ. ಹಾಗೆಯೇ ಎಲೆಗಳು ಕೂಡ ತುಂಬಾ ಬಿದ್ದೋಗಿದೆ. ತಿಕ್ಕಾಗಿ ಎಲೆಗಳು ಕಾಣಿಸ್ತಾ ಇಲ್ಲ ಬಳ್ಳಿಯಲ್ಲಿ, ಎಲ್ಲ ಕೆಳಗಡೆ ಬುಡದಲ್ಲಿ ಬಿದ್ದೋಗಿದೆ ನೋಡಿ, ಕೊಳ್ತೋಗಿದೆ ಆಲ್ರೆಡಿ. ಎಲ್ಲ ತಯಾರಿಯನ್ನು ಮಾಡಿಕೊಂಡು ಇವಾಗ ಸ್ಪ್ರೇ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಏಳು ಫೀಟ್ನ ಕಂಟ್ರೋಲನ್ನು ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡ್ತಾ ಇರೋದು. ಎಲೆಯ ಮೇಲ್ಭಾಗಕ್ಕೆ ಹಾಗೆಯೇ ಕೆಳಭಾಗಕ್ಕೆ ಚೆನ್ನಾಗಿ ಔಷಧಿಯನ್ನು ಸ್ಪ್ರೇ ಮಾಡಬೇಕು. ಕೊಳೆ ರೋಗ ಬಂದಿರೋ ಬಳ್ಳಿಗಳಿಗಂತೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕಾಳು ಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಮಾಡೋದಕ್ಕೆ ನಮ್ಮಲ್ಲಿ ಏಳು ಫೀಟ್ ಹಾಗೆಯೇ ಒಂಬತ್ತು ಫೀಟ್ನ ಕಂಟ್ರೋಲ್ಗಳನ್ನು ಯೂಸ್ ಮಾಡ್ತೀವಿ. ಕೆಲವು ವರ್ಷಗಳಿಂದ ಜುಲೈ ತಿಂಗಳಲ್ಲೇ ಕಾಳು ಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇಯನ್ನು ಕೊಡ್ತಾ ಇದ್ವಿ. ಏನಕ್ಕೆ ಅಂದರೆ ಮಳೆ ಸ್ವಲ್ಪ ಕಡಿಮೆ ಇತ್ತು. ಈ ವರ್ಷ ತುಂಬ ಚೆನ್ನಾಗಿ ಮಳೆ ಆಗ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಕಾಳು ಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಕೊಡೋದಕ್ಕೆ ಗ್ಯಾಪ್ ಸಿಕ್ಕಿರಲಿಲ್ಲ. ಅದಕ್ಕೋಸ್ಕರ ಕೊಳೆ ರೋಗ ಕಾಣಿಸ್ಕೊಂಡಿದೆ.
ರೋಗ ಇದ್ದಿರೋ ಕಾಳುಮೆಣಸಿನ ಬಳ್ಳಿಗಳು ಹಾಗೆಯೇ ಅದರ ಅಕ್ಕಪಕ್ಕದ ಬಳ್ಳಿಗಳಿಗೆಲ್ಲ ಸ್ಪ್ರೇ ಮಾಡಾಯಿತು. ನೂರು ಲೀಟರ್ನ ಬ್ಯಾರಲಲ್ಲಿ ತಯಾರು ಮಾಡಿರೋ ಔಷಧಿಯನ್ನು ಇವಾಗ ಸ್ಪ್ರೇ ಮಾಡಾಯಿತು. ಇವಾಗ ಲೈಟಾಗಿ ಬಿಸಿಲಿನ ವಾತಾವರಣ ಇದೆ. ಸೊ ಇದೇ ಥರ ಒಂದು ಎರಡು ಗಂಟೆ ಕಂಟಿನ್ಯೂ ಆದರೆ ಔಷಧಿ ಸ್ಪ್ರೇ ಮಾಡಿರೋದು ಚೆನ್ನಾಗಿ ಒಣಗುತ್ತೆ. ಸೊ ಹಾಗಿದ್ರೆ ಮಧ್ಯಾಹ್ನ ಒಂದು ಗಂಟೆ ಆಗ್ತಾ ಬಂತು, ಮನೆ ಕಡೆ ಹೋಗ್ತಾ ಇದ್ದೀನಿ. ಸೊ ನೋಡೋಣ, ನೆಕ್ಸ್ಟ್ ಬ್ಲಾಗನ್ನು ಕಂಟಿನ್ಯೂ ಮಾಡುವಾಗ ಸಿಗ್ತೀನಿ. ಮಧ್ಯ ನಂತರ ಇವಾಗ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ವೆದರ್ ಚೆನ್ನಾಗಿದೆ, ಬಿಸಿಲಿದೆ. ಸೊ ಹಾಗೆಯೇ ನೋಡಿ ಇಲ್ಲಿ ಆಗ ಸ್ಪ್ರೇ ಮಾಡಿದ್ದೆ ಅಲ್ವಾ, ಸೊ ಅಲ್ಲಿಂದ ಇವಾಗ ಪಂಪ್ ಹಾಗೆಯೇ ಪೈಪ್ಗಳನ್ನೆಲ್ಲ ತಗೊಂಡು ಇನ್ನೊಂದು ಪ್ಲಾಟ್ಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಒಂದು ಬ್ಯಾರಲ್ ಆಗುವಷ್ಟು ಔಷಧಿಯನ್ನು ರೋಗ ಬಂದಿರೋ ಬಳ್ಳಿಗೆ ಹಾಗೆಯೇ ಅದರ ಅಕ್ಕಪಕ್ಕ ಇರೋ ಬಳ್ಳಿಗಳಿಗೆ ಸ್ಪ್ರೇ ಮಾಡಬೇಕು. ಸೊ ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ. ನಾಲ್ಕೂವರೆ ಆಯಿತು. ಹಾಗೆಯೇ ಒಂದು ಟೀ ಕುಡಿದ್ಬಿಟ್ಟು ಏನು ಕೆಲಸ ಇದೆ ನೆಕ್ಸ್ಟು ನೋಡೋಣ ಬನ್ನಿ. ಹಾಗೆಯೇ ಇವಾಗ ಬಿಸಿಲು ಚೆನ್ನಾಗಿದೆ. ಇವತ್ತು ಎರಡು ಬ್ಯಾರೆಲ್ ಆಗುವಷ್ಟು ಸ್ಪ್ರೇಯನ್ನು ಹೊಡೆದಿದ್ದೀನಿ ಕೊಳೆ ರೋಗ ಇದ್ದಿರೋ ಜಾಗದ ಕಾಳು ಮೆಣಸಿನ ಬಳ್ಳಿಗಳಿಗೆ. ಸೊ ಬಿಸಿಲು ಇದ್ದಿರೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ.
ತೋಟದಿಂದ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಹಾಗೆಯೇ ಕಾಫಿನ ಕುಡ್ಕೊಂಡು ಹಲಸಿನ ತಿಂದ್ಬಿಟ್ಟು ಈ ವ್ಲಾಗನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
Welcome back ಸ್ನೇಹಿತರೆ, ಇವತ್ತು ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಅಷ್ಟೇ ಸ್ವಲ್ಪ ಚೆನ್ನಾಗಿ ಬಿಸಿಲಿದೆ, ಅದಕ್ಕೋಸ್ಕರ ಇವಾಗ ತೋಟದ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೀನಿ. ಇವತ್ತೇನು ಕೆಲಸ ಅಂದರೆ, ಮೇ ಕೊನೆಯ ವಾರದಲ್ಲಿ ಮರಗಳಿಗೆ ಮೆಗ್ನೀಷಿಯಂ ಸಲ್ಫೇಟನ್ನು ಕೊಟ್ಟಿದ್ವಿ ಐವತ್ತು ಗ್ರಾಮ್ ಆಗುವಷ್ಟು. ಇವಾಗ ಅರೌಂಡ್ ಒಂದು ಸ್ವಲ್ಪ ಮರಗಳಿಗೆ ಬಾಕಿಯಾಗಿತ್ತು. ಆಮೇಲೆ ಜೋರಾಗಿ ಮಳೆ ಸ್ಟಾರ್ಟ್ ಆಯ್ತಲ್ವ, ಅದಕ್ಕೋಸ್ಕರ ಯಾವುದೇ ಫರ್ಟಿಲೈಸರನ್ನು ಕೊಡೋದಕ್ಕೆ ಹೋಗಿಲ್ಲ. ಅದಕ್ಕೋಸ್ಕರ ಒಂದು ಬ್ಯಾಗ್ ಆಗುವಷ್ಟು ಮೆಗ್ನೀಷಿಯಂ ಸಲ್ಫೇಟನ್ನು ತಗೊಂಬಂದು ಇವಾಗ ಹಾಕೋದಕ್ಕೆ ಹೊರಟಿದ್ದೀನಿ. ಬಾಕಿ ಇರೋ ಮರಗಳಿಗೆ ಐವತ್ತು ಗ್ರಾಮ್ ಆಗುವಷ್ಟು ಹಾಕಿದ್ರೆ ಸಾಕಾಗುತ್ತೆ. ಸೊ ಬನ್ನಿ ಆಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಹಾಗೆಯೇ ಇವಾಗ ಮಳೆಗೆ ಬ್ರೇಕ್ ಇರೋದಂತೂ ತುಂಬಾ ಹೆಲ್ಪ್ ಆಗಿದೆ. ಏನಕ್ಕಂದರೆ ಮರಗಳಲ್ಲಿ ಕೊಳೆ ರೋಗ ಆಲ್ರೆಡಿ ಕಾಣಿಸ್ಕೊಂಡಿದೆ. ಇವಾಗ ಬಿಸಿಲು ಬಂದರೆ ಸ್ವಲ್ಪ ಅದು ಸ್ಪ್ರೆಡ್ ಆಗೋದು ಕಡಿಮೆ ಆಗುತ್ತೆ. ಸೊ ಹಾಗೆಯೇ ಒಂದು ಮರದಲ್ಲಿ ಕೊಳೆ ರೋಗ ಕಾಣಿಸಿರೋ ಕಡೆಗೆ ಬ್ಲೈಟೆಕ್ಸನ್ನು ಸ್ಪ್ರೇ ಮಾಡಿರೋದಲ್ವ, ಸೊ ಅದರ ಪರಿಣಾಮ ಯಾವ ಥರ ಇದೆ ನೋಡೋಣ. ಕೊಳೆ ರೋಗ ಬಂದಿರೋ ಗೊನೆಯಿಂದ ಅಡಿಕೆಗಳು ಬೀಳೋದು ಸ್ಟಾಪ್ ಆಗಿದೆಯಾ ಏನು ಕತೆ ಅಂತ ನೋಡೋಣ ಬನ್ನಿ. ಇದು ಬ್ಲೈಟೆಕ್ಸ್ ಸ್ಪ್ರೇ ಮಾಡಿದ ಎರಡನೇ ದಿನ ವೀಡಿಯೋ ಮಾಡ್ತಾ ಇರೋದು ನೋಡಿ. ರೋಗ ಬಂದಿರೋ ಅಡಿಕೆಯನ್ನು ಇಲ್ಲಿ ರಾಶಿ ಹಾಕಿರೋದು ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೆ ನಾನು ಲಾಸ್ಟ್ ಬ್ಲಾಗಲ್ಲಿ. ಈ ಬ್ಲಾಗಲ್ಲಿ ಅದರ ಅಪ್ಡೇಟ್ಸನ್ನು ಕೊಡ್ತಾ ಇದ್ದೀನಿ. ಬ್ಲೈಟೆಕ್ಸ್ ಸ್ಪ್ರೇ ಮಾಡಿದ್ಮೇಲೆ ರೋಗ ಬಂದಿರೋ ಅಡಿಕೆಗಳು ಯಾವುದು ಬಿದ್ದಿಲ್ಲ, ಅಂದರೆ ಅಲ್ಲಿಗೆ ಕಂಟ್ರೋಲ್ ಆಗಿದೆ ಅಂತ ಅರ್ಥ. ಎರಡನೇ ದಿನಾನೂ ಈ ಥರ ರಿಸಲ್ಟ್ ಇದೆ ನೋಡಿ.
ಇಪ್ಪತ್ತೈದು ಕೆ ಜಿಯ ಮೆಗ್ನೀಷಿಯಂ ಸಲ್ಫೇಟ್ ಬ್ಯಾಗನ್ನು ತೊಗೊಂಬಂದಿದೆ. ಇದರ ರೇಟ್ ಬಂದುಬಿಟ್ಟು ನಾನ್ನೂರ ಐವತ್ತು ರೂಪಾಯಿ ಇಪ್ಪತ್ತೈದು ಕೆ ಜಿಗೆ. ನಲವತ್ತರಿಂದ ಐವತ್ತು ಗಿಡಗಳಿಗೆ ಬಾಕಿಯಾಗಿತ್ತು, ಅದಕ್ಕೋಸ್ಕರ ಹಾಕೋದಿಕ್ಕೆ ಅಂತ ತಂದಿರೋದು. ಇವಾಗ ಮಳೆ ಸ್ವಲ್ಪ ಕಡಿಮೆ ಇದೆ.
ಒಂದೊಂದು ಅಡಿಕೆ ಮರಕ್ಕೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಮೆಗ್ನೀಷಿಯಂ ಸಲ್ಫೇಟನ್ನು ಇವಾಗ ಹಾಕ್ತಾ ಇರೋದು. ಮಳೆ ಸ್ವಲ್ಪ ಕಡಿಮೆ ಆಗಿದೆ. ದಿನಕ್ಕೆ ಒಂದು ಎರಡು ಮಳೆ ಬಂದರೆ ಮೆಗ್ನೀಷಿಯಂ ಸಲ್ಫೇಟ್ ಕರಗೋದಕ್ಕೆ ಖಂಡಿತವಾಗ್ಲೂ ಸಾಕಾಗುತ್ತೆ. ಸೊ ಒಂದು ಅಂದಾಜಿಗೊಂದು ಮೆಜರ್ಮೆಂಟ್ ಮಾಡೋದಕ್ಕೆ ಇದರಲ್ಲಿ ಫುಲ್ ಆದರೆ ಏಯ್ಟಿ ಗ್ರಾಮ್ಸ್ ಆಗುತ್ತೆ. ಸೊ ಹಂಗೆ ಇಷ್ಟಿಷ್ಟು ಆಗ್ತಾ ಹೋಗೋದು ಇವಾಗ.
ಏನೇ ನೋಡಿ, ಇಲ್ಲಿ ತೋಟದ ನಡುವಲ್ಲಿ ರಂಬೂಟನ್ ಗಿಡಗಳು ಎಂಟರಿಂದ ಹತ್ತಿತ್ತಲ್ವ, ಸೊ ಅದರ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿದ್ದೀವಿ. ಇಲ್ಲಿ ಸೈಡಲ್ಲಿ ಇರೋದನ್ನು ಮಾತ್ರ ಉಳಿಸ್ಕೊಂಡಿದ್ವಿ. ಏನಕ್ಕೆ ಅಂದರೆ ಸೈಡಲ್ಲಿ ಇರೋದ್ರಲ್ಲಿ ಮಾತ್ರ ಹಣ್ಣುಗಳಾಗ್ತಾ ಇತ್ತು. ಈ ಕಡೆ ತೋಟದ ಮಧ್ಯದಲ್ಲಿರೋದ್ರಲ್ಲಿ ಕಾಯಿಗಳು ಬಿಡ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿ ಅದರಲ್ಲಿ ಕಾಳುಮೆಣಸಿನ ಬಳ್ಳಿಗಳನ್ನು ಹಬ್ಸೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ವಿ. ಇವಾಗ ನೋಡಿ, ಇಲ್ಲಿ ಆಲ್ರೆಡಿ ನಾಟಿ ಮಾಡಾಗಿದೆ. ಸಿ ರಂಬುಟನ್ ಗಿಡಗಳಲ್ಲ, ಲೋಕಲ್ ವೆರೈಟಿಯ ರಂಬುಟನ್ ಗಿಡಗಳು. ಅದಕ್ಕೋಸ್ಕರ ಗಂಡು ಮರಗಳು ಕೂಡ ಇರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಆಗಿರಲಿಲ್ಲ. ಕೆಲವೊಂದು ಮರಗಳಲ್ಲಿ ಮಾತ್ರ ಚೆನ್ನಾಗಿ ಇಳುವರಿ ಬರ್ತಾ ಇತ್ತು. ಸೊ ಹಂಗೆ ಚೆನ್ನಾಗಿ ಇಳುವರಿ ಬರದೇ ಇರೋ ಗಿಡಗಳನ್ನೆಲ್ಲ ಇವಾಗ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿ ಕಾಳು ಮೆಣಸಿನ ಬಳ್ಳಿಗಳನ್ನು ಹಬ್ಸೋ ಪ್ಲ್ಯಾನಲ್ಲಿದ್ದೀವಿ. ಹಾಗೆಯೇ ವೆನಿಲಾ ಕೂಡ ಹಾಕಿದ್ವಿ ನೋಡಿ, ಬಟ್ ಅದಷ್ಟೊಂದು ಸಕ್ಸಸ್ ಆಗಿಲ್ಲ. ಇದು ಅಡಿಕೆ ಮರದ ತುದಿ ತನಕ ವೆನಿಲಾ ಬಳ್ಳಿಗಳು ಹೋಗಿರುತ್ತಲ್ವ, ಸೊ ಅದನ್ನು ನಾವು ಕೆಳಗಡೆ ಇಳಿಸ್ಬಿಟ್ಟು ಹಾಕಿರೋದು. ಬಟ್ ಆವಾಗ ಅದು ತುಂಬಾ ಡ್ಯಾಮೇಜ್ ಆಗುತ್ತೆ, ಸ್ವಲ್ಪ ಕಟ್ಟಾದರೂ ಕೂಡ ಅದು ಬಳ್ಳಿ ಆಮೇಲೆ ಕೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ಬಳ್ಳಿಗಳು ಜೀವ ಪಡ್ಕೊಂಡಿದೆ ನೋಡಿ. ಆ ಬಾಕಿಯಾಗಿರೋ ಮರಗಳಿಗೆ ಮ್ಯಾಗ್ನೀಷಿಯಂ ಸಲ್ಫೇಟ್ ಹಾಕೋ ಕೆಲಸ ಮುಗ್ದೋಯ್ತು. ಇವಾಗ ಮಧ್ಯಾಹ್ನ ಇವಾಗ ಹತ್ತುವರೆ ಆಗ್ತಾ ಬಂತು. ನೋಡೋಣ ಇನ್ನೇನು ಕೆಲಸ ಇದೆ ಅಂತ. ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಹಲವಾರು ಕೃಷಿ ವಿಚಾರಗಳನ್ನು ತಗೊಂಡು ಖಂಡಿತವಾಗ್ಲೂ ನಿಮ್ಮ ಮುಂದೆ ಬರ್ತಾ ಇರ್ತೀನಿ.
ಮ್ಯಾಗ್ನೀಷಿಯಂ ಸಲ್ಫೇಟ್ ಹಾಕಿ ಮುಗಿತಾ ಇದ್ದಂಗೆ ಲೈಟಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ತುಂಬಾ ಒಳ್ಳೆಯದಾಯಿತು ಅಂತ ಅಂದ್ಕೊಂಡೆ. ಹಾಗೆಯೇ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.